7 ವರ್ಷಗಳಿಂದ ಅಲ್ಲಿ ಒಬ್ಬ EO ಇಲ್ಲೇ ಇದ್ರು, 7 ವರ್ಷ ಆಯಿತು. ಇದು ವಿಶ್ವ ದಾಖಲೆ ಇದು. ಕರ್ನಾಟಕ ರಾಜ್ಯದಲ್ಲಿ ಒಬ್ಬ RDPR ಅಧಿಕಾರಿ ಅಲ್ಲ, ಇಲ್ಲಿ RDPR ಅಧಿಕಾರಿ ಅಲ್ಲ, ಪಶುಸಂಗೋಪನೆ ಇಲಾಖೆಯಿಂದ ಬಂದು 7 ವರ್ಷ ಸತತವಾಗಿ EO ಆಗಿರ್ತಕ್ಕಂಥ ಅಧಿಕಾರಿ ನಿನ್ನೆ ಇದ್ದರು. ಇವತ್ತು ನಿನ್ನೆ ಕೇಳಿದಾಗ ಇಡೀ ಜಿಲ್ಲೆಯಲ್ಲಿ ಎಲ್ಲ PDO ಸೇರಿ ಸಾಮೂಹಿಕ ರಾಜೀನಾಮೆ ಕೊಡೋಕೆ ಹೋಗಿದ್ರು. ಸೊ ಅದಕ್ಕೆ ಅಡ್ಡ ಹೋದೆ ನಾನು, ಬೇಡ ಅಂತ ಅಡ್ಡ ಹೋದೆ. ಅದರಿಂದ ಯಾಕಂದರೆ ಸರ್ಕಾರ ಇದೆಲ್ಲ ಗಮನಿಸಬೇಕು, ಯಾವ ರಂಗದಲ್ಲಿ ಯಾವ ಕ್ಷೇತ್ರದಲ್ಲಿ ಯಾವ ಅಧಿಕಾರಿಗಳಿದ್ದಾರೆ, ಅವ್ರು ಏನಾಗಿದ್ದಾರೆ. ಇವತ್ತೇನಾದರೂ ಕೆಟ್ಟದಾಗಿ ಏನಾದರೂ ಅಧಿಕಾರಕ್ಕೆ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರ್ತಿದೆ ಅಂತಂದರೆ ಕೆಲವು ಊತಿರ್ತಕ್ಕಂಥ ಅಧಿಕಾರಿಗಳಿಂದ, 15 ವರ್ಷ 20 ವರ್ಷ ಏನು ಊತವ್ರಲ್ಲ ಇದಕ್ಕೆ ಅಧಿಕಾರಿಗಳಿಂದ. ನನಗೊಂದು ಆಶ್ಚರ್ಯ ಆಗ್ತಾಯಿದೆ, CM ಆಫೀಸ್ಗೆ ಯಾರೇ ಹೋಗಲಿ ಟಿಪ್ಪಣಿ ಕೊಡ್ತಾರೆ. ಈ CM ಅವ್ರ ಲೆಟ್ರಿಗೆ ವ್ಯಾಲ್ಯೂ ಇಲ್ಲ ಇವತ್ತು. ಏನು ಇವತ್ತು CM ಗೊತ್ತಿದೆಯೋ ಗೊತ್ತಿಲ್ಲ, ಇಲ್ಲ CM office broker ಸೇರ್ಕೊಂಡವ್ರು ಅಂತ ಗೊತ್ತಿಲ್ಲ. ಯಾರೇ ಹೋಗಲಿ, ಒಬ್ಬ PDO ಹೋಗ್ಲಿ, ಅವ್ರು ಟಿಪ್ಪಣಿ ಕೊಡ್ತಾವ್ರೆ ಏನಂತ, ಇವ್ರನ್ನ ಮುಂದುವರಿಸಿ ಅಂತ. ಹಿಂದೂ ಮುಂದು
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833899 ಅಥವಾ 9986933299.
ಯಾರನ್ನೂ ನೋಡ್ತಾ ಇಲ್ಲ, ಯಾರನ್ನೂ ನೋಡ್ತಾ ಇಲ್ಲ. ಇದೇನಾಗುತ್ತೆ ಅಂತಂದರೆ ಅಂಥ ಖಡಕ್ಕಾಗಿರ್ತಕ್ಕಂಥ ಸಿದ್ದರಾಮಯ್ಯನಿಗೆ ಕೆಟ್ಟ ಹೆಸರು ಬರ್ತದೆ. ಎಲ್ಲೋ ಆಯ್ತು ನಿಮ್ಮ ಅಡ್ಮಿನಿಸ್ಟ್ರೇಷನ್, ಎಲ್ಲೋ ಆಯ್ತು ನಿಮ್ಮ ಒಂದು ಆ ಒಂದು ಗತ್ತು ಗಾಂಭೀರ್ಯ, ಎಲ್ಲ ಬ್ರೋಕರ್ ಕಡೆ ಹೋಗ್ಬಿಡ್ತಾ. ಸೊ ದಯವಿಟ್ಟು ಇದು ಗಮನಿಸಿ, ಮುಂದಿನ ಯಾವುದು ಸಮೃದ್ಧಿ ಸರ್ಕಾರವನ್ನು ಕರ್ನಾಟಕದಲ್ಲಿ ಒಳ್ಳೆ ಸರ್ಕಾರ ಬರಲಿ ಅಂತ ನಾನು ಕೇಳ್ಕೊತೀನಿ ಸರ್. ಒಳ್ಳೆ ಸರ್ಕಾರ ಕೊಡಿ ಸರ್. ನಮ್ಮಂಥ ಬಡ ಶಾಸಕರಿದ್ದಾರೆ ಸರ್, 72 ಜನ ಸರ್, ಗಮನಿಸಿ ಸರ್, ನಮ್ಮನ್ನು ಒಂದು ಮೇಲ್ತರಕ್ಕೆ ಪ್ರಯತ್ನ ಮಾಡಿ ಸರ್ ಅಂತ ಹೇಳ್ತೇನೆ ನಾನು.
ಈಗ ಏನಾಯ್ತು ಸರ್ ಈ ಪ್ರಕರಣ?
ಹೋಯ್ತು ಸರ್, ಈಗಾಗಲೇ ಅವನು ವಜಾಗೊಳಿಸಿದ್ದಾರೆ. ವಜಾಗೊಳಿಸಿ RDPR ಅಧಿಕಾರಿನ ಒಬ್ಬರನ್ನ ಹಾಕಿ ಇನ್ಚಾರ್ಜ್ ಆಗಿ ಹಾಕಿದ್ದಾರೆ ಸರ್. ನಿನ್ನೆ 10:30ಗೆ ಕಾಪಿ ಕಳಿಸಿದ್ರು ಈ CO ಅವರು, ವಜಾ ಮಾಡಿದ್ದೀವಿ ಅಂತ. ಅದು ವಜಾ ಮಾಡಿದ್ದಾರೆ. ವಜಾ ಮಾಡಿ ಒಬ್ಬ ಅಧಿಕಾರಿನ ಹಾಕಿದ್ದಾರೆ. ಎಲ್ಲ ಅಧಿಕಾರಿಗೆ ಹೇಳೋದಿಷ್ಟೇ, ನೀವೆಲ್ಲೋದ್ರೂ ನೀವು ಮಾಡಿರ್ತಕ್ಕಂಥ ಕೆಲಸ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ಇರೋ ದಿವಸ ಇರೋ ಕಾಲದಲ್ಲಿ ಒಳ್ಳೆ ಕೆಲಸ ಮಾಡಿ. ಎಲ್ಲ ಅಧಿಕಾರಿ ಕೇಳೋದಷ್ಟೇ. ಅಧಿಕಾರಿಯನ್ನು ಶಾಶ್ವತ ಅಲ್ಲ. ನೀವು ರಿಟೈರ್ಡ್ ಆಗಬೇಕು, ನಾವು ಹೋಗ್ಬೇಕು ಮನೆಗೆ. ಆದರೆ ನೀವಿರ್ತಕ್ಕಂಥ ಕಾಲಾವಧಿಯಲ್ಲಿ ಒಳ್ಳೆ ಕೆಲಸ ಮಾಡಿದ್ರೆ ಜನ ನಿಮ್ಮನ್ನು ಮೆಚ್ಕೊಂತಾರೆ. ಕಾಂಗ್ರೆಸ್ ಮುಖಂಡರು ಕಾಂಗ್ರೆಸ್ ಬೆಂಬಲ ಆದರೆ ರಾಜಕಾರಣ ಮಾಡಬಾ, ರಾಜಕಾರಣ ಖಾಲಿ ಇದೆ, ನೆಕ್ಸ್ಟ್ TP ZP ಬರ್ತದೆ, ಮಾಡೋಣ ಬಾ. ಅದಲ್ಲ, ನಿನ್ನ ಆತ್ಮಸಾಕ್ಷಿ ಮುಟ್ಕೊಂಡು ಹೇಳು. ಗ್ರೇಡ್ 2ಗೆ 5 ಲಕ್ಷ ದುಡ್ಡು ತೊಗೊಂಡು ನೀವು ಕೊಟ್ಟಿಲ್ವಾ? ಗ್ರೇಡ್ 2 ಅವ್ರಿಗೆ ಅಮೌಂಟ್ ತೊಗೊಂಡು ನೀವು PDO ಮಾಡಿಲ್ವಾ? ಮಾಡಿಲ್ವಾ? ನಿಮ್ಮ ಹಗರಣ ನೀವು ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದೋಗ್ಬಿಟ್ರೆ ಸರಿ, ವೆಲ್ ಆ್ಯಂಡ್ ಗುಡ್. ನಾನು ಸಾಚ ಅಂತ ಏನಾದರೂ ಬಂದರೆ ನೀನು ಫಸ್ಟ್ ಆಫ್ ಆಲು RDPR ಅಧಿಕಾರಿ ಅಲ್ಲ, ಪಶುಸಂಗೋಪನೆ ಅಧಿಕಾರಿ ಅದಲ್ಲ. ಈಗಾಗಲೇ ನಮ್ಮ ಕರ್ನಾಟಕ ಸರ್ಕಾರ ಒಂದು ಸುತ್ತೋಲೆ ಹೊರಡಿಸಿದೆ, ಅವರವರ ಮಾತೃ ಇದರಲ್ಲಿ ಇಲಾಖೆಗಳಲ್ಲಿ ಕೆಲಸ ಮಾಡಬೇಕು ಅಂತಿದೆ, ಅದಲ್ವಾ? ಯಾವುದೇ ಕಾರಣಕ್ಕೂ ಇದಾಗಲ್ಲ. ಆ ಥರ ಏನಾದರೂ ಬಂದರೆ ಖಂಡಿತವಾಗ್ಲೂ ಸೆಷನ್ ನಾನು ಬಟ್ಟೆ ಬಿಚ್ಚಿ ಕೂತ್ಕೊಂತೀನಿ. ಹೋಗ ಅದ ಅವರಾಗ ಅವರೇ ನನಗೆ ಈ ಮುಳುಬಾಗಲು ಬೇಡ ಅಂತ ಲೆಟರ್ ಕೊಟ್ಟಿದ್ದಾರೆ, ಅವರಾಗ ಅವರೇ ಲೆಟರ್ ಕೊಟ್ಟಿದ್ದಾರೆ. ಆದರೆ ನಮ್ಮದು ಯಾಕೆ ಅಂತಂದರೆ ನಿನ್ನೆ ಬೆಳಗ್ಗೆ ಎಲ್ಲ PDOಗಳು ಸಾಮೂಹಿಕವಾಗಿ 18 ಜನಕ್ಕೆ 18 ಜನ ಸೇರಿ ಇವರಿಂದ ನಮಗೆ ತೊಂದರೆ ಆಗ್ತಾಯಿದೆ, ನಮ್ಮ ಬದುಕಲಿಕ್ಕೆ ಆಗ್ತಾ ಇಲ್ಲ, ದಯವಿಟ್ಟು ನಾವು ಸಾಮೂಹಿಕ ರಾಜೀನಾಮೆ ಕೊಡ್ತೀವಿ ಅಂತ ಬಂದಿದ್ದರು. ಸೊ ಅದರಿಂದ ಅವರು ಬೇಸತ್ತು ಕೊಟ್ಟಿದ್ದಾರೆ, ಆಯ್ತಲ್ಲ. ಅವ್ರು ಎಲ್ಲೇ ಇರಲಿ ಹೇಗೆ ಇರಲಿ ಒಳ್ಳೆ ಕೆಲಸ ಮಾಡಲಿ ಅಂತ ನಾನು ಬಯಸ್ತೀನಿ.